ನಮಸ್ಕಾರ, so welcome to Amit Raj Education. ನನ್ನ ಚಾನಲ್ನ ಯಾರಾದರೂ ಮೊದಲನೇ ಟೈಮ್ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿ ಕಾಣ್ತಾ ಇರುವಂತ ಬೆಲ್ ಐಕನ್ನ ಒತ್ತಿ, ಮತ್ತೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಸೊ ನನ್ನ ಚಾನಲ್ ಬಂದ್ಬಿಟ್ಟು ಏನಂತ್ರಪ್ಪ ಅಂದ್ರೆ education, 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 that is P U ಮತ್ತೆ ಡಿಗ್ರಿದು ಆನ್ ಟೈಮ್ ಅಪ್ಡೇಟ್ಸ್ ನ ನಿಮ್ಗೆ ಕೊಡ್ತಾ ಹೋಗ್ತಾ ಇರ್ತೀನಿ, ಓಕೆನಾ? ಸೊ ಇವತ್ತಿನ ಅಪ್ಡೇಟ್ ಏನಪ್ಪಾ ಅಂದ್ರೆ ನಿಮ್ಗೆಲ್ಲ ಖುಷಿ ಕೊಡುವಂತ ಅಪ್ಡೇಟ್ ಏನು ಅಂದ್ರೆ second P U C model question papers ನ ನಮ್ಮ K S E A B ಅವರು ಅನೌನ್ಸ್ ಮಾಡಿದ್ದಾರೆ, ಅಂದ್ರೆ ಬಿಟ್ಟಿದ್ದಾರೆ, ಓಕೆನಾ? ಬ್ಲೂ ಪ್ರಿಂಟ್ ಮತ್ತೆ ಮಾಡೆಲ್ ಕ್ವಶನ್ ಪೇಪರ್ಸ್ ಈ ವರ್ಷದ, ಅಂದ್ರೆ ಈ ಅಕಾಡೆಮಿಕ್ ಇಯರ್ಗೆ ಇನ್ನೇನು ಮೂರ್ ತಿಂಗಳಲ್ಲಿ ಎಕ್ಸಾಮ್ ಬರುತ್ತಲ್ಲ ಫೆಬ್ರವರಿ ಇಪ್ಪತ್ತೆಂಟಕ್ಕೆ, ಅದ್ರ ರಿಲೇಟೆಡ್ ಬಿಟ್ಟಿದ್ದಾರೆ. ಸೊ ಅದ್ರ ಲಿಂಕ್ ನಾನು ಕೆಳಗಡೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಸೊ ಅದು ಸ್ವಲ್ಪ ಸಿಗ್ತಾ ಇಲ್ಲ ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ. ಸೊ ಕಮೆಂಟ್ ಸೆಕ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಅದನ್ನ ಕ್ಲಿಕ್ ಮಾಡಿ. ಸೊ ಡೈರೆಕ್ಟ್ ನಿಮ್ಗೆ ಅಲ್ಲಿಗೆ ಓಪನ್ ಆಗುತ್ತೆ, ಅದನ್ನ ಸ್ಕ್ರೀನ್ ಶಾಟ್ ತಗೊಂಡು ಓದ್ಕೊಳ್ಳಿ, ಓಕೆನಾ? ಮತ್ತೆ ಅದ್ರಲ್ಲಿ ಏನಾದ್ರು ಡೌಟ್ ಇದ್ರೆ ನನಗೆ ಕಮೆಂಟ್ ಮಾಡಿ. Thank you. ಮತ್ತೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಮತ್ತೆ ಚಾನಲ್ನ ತಿಳಿಸಿ, ಈ ತರದೊಂದು ಚಾನಲ್ ಇದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ, ಓಕೆನಾ? Thank you.